ಹಲೋ ಎವ್ರಿವನ್, ಹದಿನೇಳನೇ ಪ್ರಶ್ನೆಯನ್ನ ನೋಡೋಣ. ಉಭಯವರ್ತಿ ಆಕ್ಸೈಡ್ ಎಂದರೇನು? ಉಭಯವರ್ತಿ ಅಥವಾ ಉಭಯ ಸ್ವಭಾವಿ ಆಕ್ಸೈಡ್ಗಳು ಅಂದ್ರೆ ಸಂಯುಕ್ ಇವು ಕೂಡ ರಾಸಾಯನಿಕ ಸಂಯುಕ್ತಗಳು, ಆದ್ರೆ ಇವು ಆಮ್ಲ ಮತ್ತೆ ಪ್ರತ್ಯಾಮ್ಲ ಎರಡರ ಜೊತೆಗೂ ವರ್ತಿಸಿ ಎರಡರ ಜೊತೆಯಲ್ಲೂ ವರ್ತಿಸಿದಾಗ ನಮಗೆ ಆಮ್, ಲವಣ ಮತ್ತೆ ನೀರನ್ನ ಉತ್ಪನ್ನವಾಗಿ ಕೊಡ್ತಾ ಇರತ್ತೆ. ಯಾವುದ್ರ ಜೊತೆಗೆ ವರ್ತಿಸಿದ್ರು ಕೂಡ ನಮ್ಗೆ ಕೊಡುವಂತಹ ಉತ್ಪನ್ನ ಲವಣ ಮತ್ತೆ ನೀರು ಆಗಿರತ್ತೆ. ಎರಡರ ಜೊತೆಯಲ್ಲೂ ವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪನ್ನವಾಗಿ ಕೊಡುತ್ತವೆ. ಇಂತಹ ಸಂಯುಕ್ತಗಳನ್ನ ನಾವು ಉಭಯ ಸ್ವಭಾವಿ ಅಥವಾ ಉಭಯವರ್ತಿ ಆಕ್ಸೈಡ್ಗಳು ಅಂತ ಕರಿತೀವಿ.